ಸೋದರರೇ, ಇಂದು ಈ ಒಂದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನಲ್ಲಿರುವ ಈ ಮುಡಬೋಳ ಗ್ರಾಮದಿಂದ, ಒಂದು ಹಳ್ಳಿಯಿಂದ ಬಂದು ಒಂದು ರಾಜ್ಯ ಮಟ್ಟದ ಒಂದು ಒಳ್ಳೆಯ Secular voice ದಿನಪತ್ರಿಕೆ ನಮ್ಮ ಶಹಾಪುರದಲ್ಲಿ ಪ್ರಪ್ರಥಮವಾಗಿ ಒಂದು ಮುದ್ರಣಗೊಂಡಿದ್ದು, ಇದು ಪ್ರಕಾಶ್ ದೊರೆಯವರ ನೇತೃತ್ವದಲ್ಲಿ ಭಾಳ ಒಂದು 2-3 ವರ್ಷಗಳಿಂದ ಅಚ್ಚುಕಟ್ಟಾಗಿ ಪಾಪ್ಯುಲರ್ ಆಗ್ತಾ ಬಂದಿದೆ. ಈ ಒಂದು ಮಾಧ್ಯಮ Secular voice ಇದು ಹಳ್ಳಿಯ ರೈತರದ ಒಂದು ಸಮಸ್ಯೆಗಳಿರಬಹುದು, ಪಟ್ಟಣದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳಿರಬಹುದು. ಇನ್ನು ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಯಾವುದೇ ಕೆಲವೊಂದು ಸಣ್ಣ ಸಣ್ಣ ಸಹಕಾರ ಕ್ಷೇತ್ರ ಬೆಳೆಯಲು ಇದು ಪಬ್ಲಿಸಿಟಿ ಮಾಡಲು ಭಾಳಷ್ಟು ಕಾಳಜಿ ವಹಿಸಿ ಒಂದು 2-3 ವರ್ಷಗಳಿಂದ ಸತತ ಅವರ ಪರಿಶ್ರಮದಿಂದ ಈ ಪತ್ರಿಕೆಯವರು ಈಗಾಗಲೇ ಯೂಟ್ಯೂಬ್ ಚಾನಲ್ ಕೂಡ ಪ್ರಾರಂಭಿಸಿದ್ದಾರೆ. ಮತ್ತು ಈ ಒಂದು ಯೂಟ್ಯೂಬದಿಂದ ನಾವು ಪತ್ರಿಕೆ ಬರೋದಕ್ಕಿಂತ ಮುಂಚೆಗೆ ಯೂಟ್ಯೂಬದಲ್ಲಿ ನಾವು ನೋಡಿ ನಾವು ಈ ಒಂದು ರಾಜ್ಯ ರಾಷ್ಟ್ರದಲ್ಲಿ ಆಗ್ತಕ್ಕಂಥ ಸುದ್ದಿಗಳು ನಾವು ತಿಳ್ಕೊಬೋದು. ಈ ನಮ್ಮ ಎಲ್ಲ ಮಿತ್ರರು ಮತ್ತು ನಮ್ಮ ಕರ್ನಾಟಕದ ಕನ್ನಡಿಗರು ಈ ಪತ್ರಿಕೆ ಓದಿ ಎಲ್ಲರ ಶುಭಾಶಯಗಳು. ನವೆಂಬರ್ 1ನೇ ತಾರೀಕು ಇದು ಪ್ರಾರಂಭ ಮಾಡ್ತಾರೆ ನ್ಯೂಸ್ ಚಾನಲ್ಲು. ಈ ಒಂದು ನ್ಯೂಸ್ ಚಾನಲ್ ಎಲ್ಲರೂ ತಾವು ಇದಕ್ಕೆ ಒಂದು ಆಜೀವ ಸದಸ್ಯತ್ವ ಹೊಂದಿ ಎಲ್ಲರೂ ಅವರಿಗೆ ಆಶೀರ್ವದಿಸಿ ಇನ್ನೂ ಹೆಚ್ಚಿಗೆ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.